Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪಾನಿಪುರಿ, ಗೋಬಿ ಮಂಚೂರಿ, ಕಬಾಬ್ ಕಲರ್ ಬ್ಯಾನ್ ನಂತರ ಇದೀಗ ಇಡ್ಲಿ ಸರದಿ ಬಂದಿದೆ. ಮುಂಜಾನೆ ತಿಂಡಿಗೆ ಇಡ್ಲಿಗಿಂತ ಬೇರೆ ರುಚಿ ಇಲ್ಲ ಎನ್ನುವರು ಈ ಸ್ಟೋರಿಯನ್ನ ನೋಡಲೇಬೇಕು. ಯಾಕಂದ್ರೆ ನೀವು ತಿನ್ನುವಂತ ಇಡ್ಲಿ ಕೂಡ ಸೇಫ್ ಅಲ್ಲ ಅನ್ನುವಂಥ ಶಾಕಿಂಗ್ ವರದಿ ಹೊರಬಿದ್ದಿದೆ.
ಪ್ಲಾಸ್ಟಿಕ್ ಅನ್ನು ಉಪಯೋಗಿಸ್ಕೊಂಡು ಅದನ್ನ ಬೇಯಿಸೋದಕ್ಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಕ್ಯಾನ್ಸರ್ ಬರ್ತಕ್ಕಂಥ ಅಂಶಗಳಿರುವಂಥದ್ದಿದೆ.
ಇಡ್ಲಿ ತಯಾರಿಕೆಗೆ ಬಳಕೆ ಆಗ್ತಿದೆ ಪ್ಲಾಸ್ಟಿಕ್, ಸದ್ದಿಲ್ಲದೆ ಬರ್ತಿದೆ ಕ್ಯಾನ್ಸರ್. ಇಡ್ಲಿಯ ಸ್ಯಾಂಪಲ್ ನೋಡಿ ಆಹಾರ ಇಲಾಖೆ ಶಾಕ್. ಸಣ್ಣ ಇಡ್ಲಿ, ತಟ್ಟೆ ಇಡ್ಲಿ, ಮಲ್ಲಿಗೆ ಇಡ್ಲಿ, ಬುಲೆಟ್ ಇಡ್ಲಿ, ಪುಡಿ ಇಡ್ಲಿ, ಘೀ ಇಡ್ಲಿ ಅಂತ ಹತ್ತಾರು ಬಗೆಯ ಇಡ್ಲಿಗಳು ಹೋಟೆಲ್ಗಳಲ್ಲಿ ಸಿಗುತ್ತವೆ. ರಾಜ್ಯದ ರಾಜಧಾನಿ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಫುಟ್ಪಾತ್ನಲ್ಲೂ ಬೆಳಗ್ಗೆ ಬಹುಬೇಡಿಕೆಯ ತಿಂಡಿ ಅಂದ್ರೆ ಇದೇ ಇಡ್ಲಿ. ಹೀಗೆ ಇಡ್ಲಿ ತಯಾರು ಮಾಡೋ ಹೋಟೆಲ್ನವರು ಇಡ್ಲಿ ಬೇಯಿಸಲು ಪ್ಲಾಸ್ಟಿಕ್ ಕವರ್ ಬಳಸ್ತಾರೆ. ಅದನ್ನ ಪಾರ್ಸಲ್ ಕಟ್ಕೊಡೋಕ್ ಕೂಡ ಕಳಪೆ ಗುಣಮಟ್ಟದ ಪ್ಲಾಸ್ಟಿಕ್ ಹಾಳೆ ಬಳಸ್ತಾರೆ. ಅದೇ ಪ್ಲಾಸ್ಟಿಕ್ ಕ್ಯಾನ್ಸರ್ ತರ್ತಿದೆ ಅನ್ನೋದು ಬಯಲಾಗಿದೆ. ಖುದ್ದು ಆಹಾರ ಮತ್ತು ಸುರಕ್ಷಣಾ ಇಲಾಖೆಯೇ ಇದನ್ನ ಬಹಿರಂಗಪಡಿಸಿದೆ. ಇಡ್ಲಿ ಪ್ಲೇಟ್ಗಳಿಗೆ ಅಂಟಬಾರದು ಅಂತ ಹಿಂದೆ ಹತ್ತಿ ಬಟ್ಟೆ ಬಳಸ್ತಿದ್ರು. ಆದ್ರೆ ಅದನ್ನ ತೊಳಿಬೇಕು, ಒಣಗಿಸ್ಬೇಕು ಅಂತ ಅದರಿಂದ ದೂರ ಆದ ಕೆಲ ಹೋಟೆಲ್ನವರು ಇಡ್ಲಿ ಪ್ಲೇಟ್ಗೆ ಪ್ಲಾಸ್ಟಿಕ್ ಹಾಳೆ ಹಾಕ್ತಿದ್ದಾರೆ. ಹಬೆಗೆ ಅದರಲ್ಲಿನ ರಾಸಾಯನಿಕಗಳು ಇಡ್ಲಿ ಸೇರ್ತಾ ಇವೆ. ಜೊತೆಗೆ ಬಿಸಿ ಬಿಸಿ ಇಡ್ಲಿಯನ್ನ ಪ್ಲಾಸ್ಟಿಕ್ನಲ್ಲಿ ಪಾರ್ಸಲ್ ಮಾಡೋದ್ರಿಂದನೂ ಕೆಮಿಕಲ್ ಸೇರ್ತಾ ಇದೆ. ಆಹಾರ ಹಾಗೂ ಗುಣಮಟ್ಟ ಇಲಾಖೆ ಬೆಂಗಳೂರಿನ 251ಕ್ಕೂ ಹೆಚ್ಚು ಕಡೆ ಇಡ್ಲಿ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿದೆ. ಈ ಪೈಕಿ 51ಕ್ಕೂ ಹೆಚ್ಚು ಇಡ್ಲಿ ಸ್ಯಾಂಪಲ್ಸ್ ಅನ್ಸೇಫ್ ಅಂತ ವರದಿ ಬಂದಿದೆ.
ಈ PFAS ಅನ್ನೋ ಒಂದು ಕೆಮಿಕಲ್ ಏನಾಗುತ್ತೆ, ಅದು ಮಾನವನ ಆರೋಗ್ಯದ ಮೇಲೆ ತೀರಾ ಕೆಟ್ಟ ಪರಿಣಾಮ ಬೀರುತ್ತೆ. ರೋಗ ನಿರೋಧಕ ಶಕ್ತಿನ ಕಮ್ಮಿ ಮಾಡುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ. ಈ ಪ್ರೆಗ್ನೆನ್ಸ್ ಮತ್ತೆ ಲ್ಯಾಕ್ಟೇಟಿಂಗ್ ಮದರ್ ಏನಾದರೂ ಅಂತ ಬಳಕೆ ಮಾಡಿರೋಂಥ ಲೋ ಕ್ವಾಲಿಟಿ Parchment Paper ತಯಾರಾಗಿರೋ ಆಹಾರಗಳನ್ನ ಸೇವನೆ ಮಾಡಿದ್ರೆ ಖಂಡಿತವಾಗೂ ಮಗು ಮೇಲೂ ಪರಿಣಾಮ ಬೀರುತ್ತೆ, ಮತ್ತೆ ಆಕೆ ಗರ್ಭಿಣಿಯಾಗಿರೋದ್ರಿಂದ ಆಕೆ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ.
TV9 ವರದಿ ಬಿಗ್ ಇಂಪ್ಯಾಕ್ಟ್, ಪ್ಲಾಸ್ಟಿಕ್ ಬ್ಯಾನ್ಗೆ ನಿರ್ಧಾರ. ಕ್ಯಾನ್ಸರ್ ಕಾರಕ ಇಡ್ಲಿ ಬಗ್ಗೆ TV9 ವರದಿ ಮಾಡ್ತಿದ್ದಂತೆ ಅಲರ್ಟ್ ಆಗಿರೋ ಆರೋಗ್ಯ ಸಚಿವರು ಪರೀಕ್ಷೆಗೊಳಪಡಿಸಿದಾಗ Carcinogenic ಎಂಬ ಕ್ಯಾನ್ಸರ್ ಕಾರಕ ಪತ್ತೆಯಾಗಿದೆ. ಆಹಾರ ತಯಾರಿಕೆ, ಪಾರ್ಸಲ್ ವೇಳೆ ಪ್ಲಾಸ್ಟಿಕ್ ಬಳಸದಂತೆ ಬ್ಯಾನ್ ಮಾಡ್ತೀವಿ ಅಂದಿದ್ದಾರೆ.
ಅದ್ರ ಬಗ್ಗೆ ಈಗಾಗಲೇ ಕ್ರಮ ತಗೊಳ್ತಾ ಇದ್ದಾರೆ. ಆ 52 ಏನು ಪರೀಕ್ಷೆ ಮಾಡಿರ್ತಕ್ಕಂಥ ಸ್ಥಳಗಳಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು, ಫೈನ್ ಹಾಕುವಂಥದ್ದು ಮತ್ತು ಸ್ಪಷ್ಟವಾದಂಥ ಸಂದೇಶವನ್ನು ನಾವು ಎಲ್ಲ ಕಡೆ ನಾವು ನೀಡ್ತಕ್ಕಂಥದ್ದು ಕೂಡ ಈಗ ನಾವು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಇಡ್ಲಿ ತಯಾರಿಕೆಯಲ್ಲಿ ಪ್ಲಾಸ್ಟಿಕ್ ಅನ್ನ ಉಪಯೋಗ ಮಾಡಬಾರ್ದು. ಅಂಥವ್ರ ಬ್ಯಾನೇ ಅದು, ಉಪಯೋಗ ಮಾಡಬಾರ್ದು.
ಇಡ್ಲಿನೇ ಆಗಿರ್ಲಿ, ದೋಸೆನೇ ಆಗಿರ್ಲಿ ಅಥವಾ ಹಳ್ಳಿ ಹಳ್ಳಿಯಲ್ಲಿ ಸಿಗೋ ಎಗ್ ರೈಸೇ ಆಗಿರ್ಲಿ, ಬಿಸಿ ಬಿಸಿ ಪದಾರ್ಥ ಕಳಪೆ ಪ್ಲಾಸ್ಟಿಕ್ ಜೊತೆ ಸೇರ್ತಾ ಇದ್ದಂತೆ ಕೆಮಿಕಲ್ ಸೇರಿಕೊಳ್ಳುತ್ತೆ. ಇದೇ ಆರೋಗ್ಯಕ್ಕೆ ಕಂಟಕ ತರ್ತಿದೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.